ಪ್ರಚಾರ ಮಾಡಿದ್ದನ್ನು ಈಗ ಅದನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಅದರ ಪೆನ್ಡ್ರೈವ್ ಕೂಡ ನಿಮಗೆ ಕೊಟ್ಟಿದೆ. ಹೀಗೆ ಚುನಾವಣೆಯನ್ನು ಸಂಪೂರ್ಣ ಮೋಸ ಮಾಡೋದ್ರ ಮುಖಾಂತರ ಅಪಪ್ರಚಾರ ಮಾಡಿ ಸೋಲ್ತೀನಿ ಅನ್ನೋಂಥ ಖಾತ್ರಿ ಆದ ನಂತರ ಇದೆಲ್ಲ ಮಾಡಿರೋಂಥ ಕುತಂತ್ರ ಮೋಸದ ರಾಜಕಾರಣ. ಇದನ್ನು ಈಗಾಗಲೇ ನಾನು ಶಿವಮೊಗ್ಗ ಜಿಲ್ಲಾ ಚುನಾವಣಾಧಿಕಾರಿಗಳಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಜಿಲ್ಲಾ ರಕ್ಷಣಾಧಿಕಾರಿಗಳಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಅವರು ಅನ್ನೋನ್ ಅಂತ FIR ಹಾಕಿದ್ದಾರೆ. ನನಗೆ ಸಮಾಧಾನ ಆಗಿಲ್ಲ. ರಾಘವೇಂದ್ರ ಅವರವ್ರ ಮೇಲೇ FIR ಹಾಕಬೇಕು, ಅವ್ರನ್ನೇ ಅರೆಸ್ಟ್ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈಗ ನಾನು ರಾಜ್ಯ ಚುನಾವಣಾ ಆಯೋಗದ ಅಧಿಕಾರಿಗಳಿಗೆ ಈಗ ಕಮಿಷನರ್ಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದೇನೆ. ಇದೆಲ್ಲ ಡಾಕ್ಯುಮೆಂಟು ಕೂಡ ಅವ್ರಿಗೆ ಕೊಟ್ಟಿದ್ದೇನೆ. ಈ ಫೇಕ್ ಪೆನ್ ಡ್ರೈವ್ ಕೂಡ ಕೊಟ್ಟಿದ್ದೇನೆ. ಅದೇ ರೀತಿ ವೋಟ್ ಏನು ನ್ಯೂಸ್ ಮಾಡಿದಾರಲ್ಲ, ಅಪಪ್ರಚಾರದ ನ್ಯೂಸು, ಈ ಫೋಟೋನೂ ಅಷ್ಟೇ, ಹಳೇ ಫೋಟೋ ಇದು. ಈ ಫೋಟೋಗೂ ಇದಕ್ಕೆ ಸಂಬಂಧ ಇಲ್ಲ.